ಹಲೋ ಎಲ್ರಿಗೂ ನಮಸ್ಕಾರ. ಚಿರಂಗಣಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಕೀರ್ತನ ಮಾತಾಡ್ತಾ ಇದ್ದೀನಿ. ತುಂಬ ದಿನನೇ ವಿಡಿಯೋ ಅಪ್ಲೋಡ್ ಮಾಡೋದು ಬಿಟ್ಟಿದ್ದೆ, ಸ್ವಲ್ಪ ಬ್ಯುಸಿ ಶೆಡ್ಯೂಲು, ಟೈಮೇ ಸಿಗ್ತಿರ್ಲಿಲ್ಲ ಮಾಡೋದಕ್ಕೆ. ಆ, ಇವತ್ತಿಂದ ನಾನು ಡೈಲಿ ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ. ವಿ ಡೈಲಿ ಆಗಿಲ್ಲ ಅಂದರೂ at least two days once ವೀಡಿಯೋಸ್ನ post ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ನನ್ನ ಸಣ್ಣ ಟ್ಯಾಲೆಂಟ್, ಸಣ್ಣ ಪ್ರಯತ್ನನ ದಯವಿಟ್ಟು ಆ, ಪ್ರೋತ್ಸಾಹಿಸಿ. ಸೊ ಇವತ್ತು ನಾನು ನಿಮಗೆ ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರೋ ಪ್ರಕಾರ ಇನ್ಶಾರ್ಟಲ್ಲಿ ವಿಡಿಯೋಸ್ನ ಯಾವ ರೀತಿ ಎಡಿಟ್ ಮಾಡೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಇಲ್ಲೇ ಪಕ್ಕದಲ್ಲೇ ನಿಮಗೆ ಸ್ಕ್ರೀನ್ ಬರ್ತಾ ಇರುತ್ತೆ. ಸೊ ನೀವು ಅದನ್ನ ಆ, ನೋಡ್ತಾ ಹೋಗ್ಬೋದು, ಯಾವ ರೀತಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಥವಾ ಎಡಿಟ್ ಮಾಡ್ತೀನಿ, ಅಪ್ಲೋಡ್ ಮಾಡೋಕ್ಕೆ ಮುಂಚೆ ಏನೇನು ಕೆಲಸ ಇರುತ್ತೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಫಸ್ಟು ಸ್ಕ್ರೀನ್ ರೆಕಾರ್ಡರ್ನ ಈ ಮೊಬೈಲಲ್ಲಿ ಆ್ಯಡ್ ಆನ್ ಮಾಡಿ ಇನ್ಶಾಟ್ನ ಓಪನ್ ಮಾಡಬೇಕು. ಇನ್ಶಾಟಲ್ಲಿ ವಿಡಿಯೋ ಅಂತ ನಾವು ಕ್ಲಿಕ್ ಮಾಡ್ಕೋಬೋದು. ಇಲ್ಲಿ ನಮಗೆ ಯಾವ ವಿಡಿಯೋ ಬೇಕು ಅದನ್ನು ತಗೋಬೋದು. ಸೊ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಟಿಕ್ ಕೊಟ್ಟಾದ್ಮೇಲೆ ಅಲ್ಲೇ ತೋರಿಸುತ್ತೆ ಸೊ ನಾವೇನೇನು ಮಾಡ್ಬೋದು ಅಂತ. ಫಸ್ಟ್ ನಾವು ನೋಡ್ಕೋಬೇಕಾಗಿರೋದು ಕ್ಯಾನ್ವಾಸ್. ಅಂದರೆ ನೀವು ಯಾವ ಇನ್ಸ್ಟಾಗ್ರಾಮ್ಗೆ ಹಾಕ್ತೀರಾ ಅಥವಾ ಯೂಟ್ಯೂಬ್ಗೆ ಹಾಕ್ತೀರಾ, ಯಾವ ಸೋಷಿಯಲ್ ಮೀಡಿಯಾಗೆ ನೀವು ಅದನ್ನ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರೋ ಅದ್ರ ಪ್ರಕಾರ ನಾವು ಕ್ಯಾನ್ವಾಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇನ್ಸ್ಟಾ ಪ್ರಕಾರ ಹೋದರೆ ಇದು ನೈನ್ is to sixteen ಅಥವಾ ಇದು ಕೂಡ ಹಾಕೋಬೋದು ನೀವು. ಇನ್ನು ಯೂಟ್ಯೂಬ್ಗೆ ನಮಗೆ ಇದು ಸಿಕ್ಸ್ಟೀನ್ is to nine ಬೇಕು. ಇದು ಫಸ್ಟು ಟಿಕ್ಟಾಕ್ ಬರ್ತದಲ್ವ, ಅದ್ರದ್ದು ರೇಷಿಯೋ ಇದು. ಇನ್ನೆಲ್ಲ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ರೇಷಿಯೋದಲ್ಲಿ ಅದೇ ಥರ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇದು ನಾವು ಇದನ್ನು ಇನ್ಸ್ಟಾ ಮೋಡ್ಗೆ ಹಾಕೊಳ್ಳೋಣ ಇವಾಗ. ನೆಕ್ಸ್ಟು ಆಡಿಯೋ, ಇದರಲ್ಲಿ ಮ್ಯೂಸಿಕ್ಸ್ ಇರುತ್ತೆ. ಇನ್ನು ಇನ್ಶಾಟ್ ಅವ್ರದ್ದೇ ಸ್ವಲ್ಪ ಮ್ಯೂಸಿಕ್ಸ್ ಇರುತ್ತೆ. ಸಾರಿ, ನನ್ನ ವಾಯ್ಸ್ ಚೆನ್ನಾಗಿಲ್ಲ. ಅದಾದಮೇಲೆ ಮೈ ಮ್ಯೂಸಿಕ್ ಇರುತ್ತೆ. ನಿಮ್ಮ ಫೋನಲ್ಲಿ ಯಾವುದಾದ್ರೂ ಮ್ಯೂಸಿಕ್ ಇದ್ರೆ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಅದನ್ನು ಬಿಟ್ಟರೆ ರೆಕಾರ್ಡ್. ಸೊ ನಾನು ಇವಾಗ ನೀವು ಮಾತಾಡೋದನ್ನ ನೀವು ಎಲ್ಲಾದರೂ ಔಟ್ಸೈಡ್ ವೀಡಿಯೋ ಶೂಟ್ ಮಾಡ್ತಿದ್ದೀರಾ, ಅವಾಗ ಮನೆಗೆ ಬಂದು ನೀವು ರೆಕಾರ್ಡ್ ಮಾಡ್ಕೋಬೇಕು, ಅಲ್ಲಿ ವಾಯ್ಸ್ ಚೆನ್ನಾಗಿಲ್ಲ ಅಂತ ಅಂದ್ಕೊಂಡ್ರೆ, ಸೊ ನೀವು ಈ ರೆಕಾರ್ಡ್ ಆಪ್ಷನ್ ಈ ಥರ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅದು ರೆಕಾರ್ಡ್ ಆಗ್ತಾ ಹೋಗುತ್ತೆ. so next ಇದು A I Speech ಅಂತ, ಇದು
Hi, this is my voice tone.
Hi, this is my voice tone.
ಹೊಸದಾಗಿ ಬಂದಿರೋದು. So ಇಲ್ಲಿ ನೋಡಿ, ಗರ್ಲ್ದು ಬಾಯ್ದು ಯಾವುದಾದ್ರೂ ನೀವು
Hi, this is my voice tone.
Hi, this is my voice tone.
ಈ ಥರ ಅದು ಬರುತ್ತಾ ಬರುತ್ತೆ, ಅಂದರೆ ಗರ್ಲ್ದು ಬಾಯ್ದು ಆ ಥರ. ನೆಕ್ಸ್ಟು ಇಲ್ಲಿ ನೀವು ಟೈಪ್ ಮಾಡ್ಕೋಬೋದು ನಿಮ್ಗೆ ಏನು ಬೇಕಂತ, ಅದು ಬರುತ್ತಾ ಹೋಗುತ್ತೆ. ನೆಕ್ಸ್ಟು ಇದು ವಾಯ್ಸ್ ಆಯಿತು, ಆಡಿಯೋ. ಸ್ಟಿಕ್ಕರ್ಸು ಅಷ್ಟೊಂದೇನು ಸ್ಟಿಕ್ಕರ್ಸ್ ಯೂಸ್ ಮಾಡಲ್ಲ, ಬಟ್ ಸಮ್ ಪೀಪಲ್ ಯೂಸ್ ಮಾಡ್ತಾರೆ. ಸೊ ಅವರಿಗಿದು ಟ್ರೆಂಡಿಂಗ್ ಸ್ಟಿಕ್ಕರ್ಸು, ಗಿಫ್ಟ್ಸು, ಟೆಕ್ಸ್ಟು ಎಲ್ಲ ಇರುತ್ತೆ ಇದರಲ್ಲಿ. ನೋಡಿ, ಈ ಥರ thank you, fifty followers ಈ ಥರ ಎಲ್ಲ ಇರುತ್ತೆ. ಸೊ ಇದನ್ನು ನಾವು ಯೂಸ್ ಮಾಡ್ಕೊಬೋದು, ಈ ಥರ ಸ್ಟಿಕ್ಕರ್ಸ್ ಎಲ್ಲ.
ನೆಕ್ಸ್ಟ್ ಬಂದು ಟೆಕ್ಸ್ಟ್. ನಮ್ಗೆ ಇವಾಗ ಹ್ಯಾಪಿ ಬರ್ಡೇ ಅಂತ ಟೆಕ್ಸ್ಟ್ ಹಾಕಬೇಕು, ಇಲ್ಲ ಡೇ ಒನ್ ಡೇ ಒನ್ ಅಂತ ಟೆಕ್ಸ್ಟ್ ಹಾಕಬೇಕು, ಇದೆಲ್ಲ ಇಲ್ಲೇ ಬರ್ತಾ ಹೋಗುತ್ತೆ. ಇನ್ನು ಎಫೆಕ್ಟ್ಸ್, ಇವಾಗ ಯಾವುದೇ ಇನ್ಸ್ಟಾ ವಿಡಿಯೋಸ್ ಹಾಕಿದಾಗ ಅದಕ್ಕೆ ಎಫೆಕ್ಟ್ಸ್ ಕೊಡ್ತಾ ಹೋಗ್ಬೇಕು ನಾವು. ಸೊ ಈ ಥರ ನೋಡಿ, ಈ ಥರ ಎಫೆಕ್ಟ್ಸ್ ಕೊಡ್ಬೋದು. Zoom out, zoom in, slow zoom, different types ಇರುತ್ತೆ. ನೀವು ಇದನ್ನ ಎಕ್ಸ್ಪ್ಲೋರ್ ಮಾಡ್ತಾ ಹೋದಷ್ಟು ನಿಮಗೆ ಕಲ್ತ್ಕೊ ಹೋಗ್ತೀರಾ. ಡಿಫ್ರೆಂಟ್ ಟೈಪ್ಸ್ ಆಫ್ ಎಫೆಕ್ಟ್ಸ್ ಇರುತ್ತೆ, ನೋಡ್ಕೋಬೋದು ನೀವು. ಈ ಥರ ಫಿಲಮಿ ಇರುತ್ತೆ ಈ ಥರ. So different types. ಇನ್ನು ಆ ಕಲರ್ನ ನೀವು ಚೇಂಜ್ ಮಾಡ್ಕೊಬೇಕು ಅಂತಂದ್ರೂ ಕೂಡ ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ಹಾಕೋಬೋದು, ಆ್ಯಂಟಿಕ್ ಹಾಕ್ಬೋದು. ಸೊ ಈ ಥರ. ನೆಕ್ಸ್ಟು ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು ನಾವು, ಕಾಂಟ್ರಾಸ್ಟು, ಬ್ರೈಟ್ನೆಸ್ಸು, ವಾಮ್ತು ಇದೆಲ್ಲ ಅಡ್ಜಸ್ಟ್ ಮಾಡ್ತಾ ಹೋಗ್ಬೋದು. ಇನ್ನು ಎಫೆಕ್ಟ್ಸ್ ಆಯಿತು. ನೆಕ್ಸ್ಟು ಫಿಲ್ಟರ್, ಫಿಲ್ಟರ್ದಾಯಿತು. ನೆಕ್ಸ್ಟ್ ಪಿಪ್. ಇವಾಗ ನೀವು ಯಾವ ಥರ ನನ್ನ ವಿಡಿಯೋದಲ್ಲಿ ನಾನು ಮಾತಾಡೋದು ಕಾಣಿಸ್ತಿದೆ ಮತ್ತು ಈ ಕಡೆ ಅದು ನಾನು ಸ್ಕ್ರೀನ್ ರೆಕಾರ್ಡಿಂಗು ತೋರಿಸ್ತಿದ್ದೀನಲ್ವ, ಅದೇ ಥರ ನೀವು ಇಲ್ಲಿ ಮಾಡ್ಕೋಬೇಕು. ಮಾಡ್ಕೋಬೇಕು ಅಂದರೆ ಪಿಪ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿ ನಿಮ್ಗೆ ಯಾವ ವಿಡಿಯೋ ಬೇಕು ಅದನ್ನು ಎಲ್ಲಿ ಹಾಕೋಬೇಕು ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಈ ರೀತಿ. ನೆಕ್ಸ್ಟ್ ಬಂದು ಪ್ರೀ ಕಟ್. ನಿಮ್ಗೆ ಯಾವುದೋ ಒಂದು ಸೆಗ್ಮೆಂಟ್ ಬೇಡ, ಇಲ್ಲ ಲಾಸ್ಟಲ್ಲಿ ಇದು ಬೇಡ ಅಂತಂದರೆ ಡ್ರ್ಯಾಗ್ ಮಾಡ್ಕೋಬೋದು. ಅದನ್ನು ಆ್ಯಕ್ಚುಲಿ ಇಲ್ಲೂ ಮಾಡ್ಬೋದು ಈ ಥರ, ಅಥವಾ ಪ್ರೀ ಕಟ್ ಆಪ್ಷನ್ ಯೂಸ್ ಮಾಡ್ಬೋದು. ಕಟ್ ಅಂದರೆ ನಿಮ್ಗೆ ಯಾವುದೋ ಒಂದು ಸೆಗ್ಮೆಂಟ್ ಇದು ಬೇಡ, ಇಷ್ಟು ಬೇಡ ಅಂದಾಗ ಈ ಕಟ್ ಅಂತ ಹಾಕಿದ್ರೆ ಅದು ಹೋಗ್ಬಿಡುತ್ತೆ. ಇನ್ನು ಸ್ಪ್ಲಿಟ್ ಅಂದರೆ ಈ ಪ್ರೀ ಕಟ್ ಆಪ್ಷನ್ಗೆ ಹೋಗಿ ಸ್ಪ್ಲಿಟ್ ಹಾಕಿ ಇಲ್ಲಿಗೆ ಇಲ್ಲಿಗೆ ಅದನ್ನು ಟೂ ವಿಡಿಯೋಸ್ ಮಾಡಬೇಕು, ಅದು ಸ್ಪ್ಲಿಟ್ ಆಗುತ್ತೆ. ಸೊ ಟೂ ವಿಡಿಯೋಸ್ ನಿಮ್ಗೆ ಸಿಗುತ್ತೆ. ಇನ್ನು ಇದು ಬೇಡ ಕ್ಲಿಕ್ ಡಿಲೀಟ್ ಮಾಡ್ಕೋಬೋದು. ಇನ್ನು ವಾಲ್ಯೂಮ್, ನೀವು ನಿಮ್ಮದೇ ಆದ ಓನ್ ವಾಲ್ಯೂಮ್ ಕೊಡ್ತೀರಾ. ನಿಮಗೆ ವಿಡಿಯೋದ ವಾಲ್ಯೂಮ್ ಬೇಡ ಅಂದರೆ ಇನ್ಕ್ರೀಸ್ ಅಥವಾ ಇನ್ನು ಅದೇ ಬೇಕಂದರೆ ಡಿಕ್ರೀಸ್ ಮಾಡ್ತಾ ಹೋಗ್ಬೋದು. ಸೊ ಈ ರೀತಿ. ಇನ್ನು ಬ್ಯಾಕ್ಗ್ರೌಂಡ್ ಕಲರ್ಸ್ನ ಚೇಂಜ್ ಮಾಡ್ಕೋಬೋದು ಈ ಥರ. ವಿಡಿಯೋ ಬ್ಯಾಕ್ಗ್ರೌಂಡ್ ಏನು ಚೇಂಜ್ ಆಗಲ್ಲ, ಬಟ್ ಬ್ಯಾಕ್ಗ್ರೌಂಡ್ ಚೇಂಜ್ ಆಗುತ್ತೆ ಈ ಥರ ನೋಡಿ. ಡಬಲ್ ಶೇಡು, ಬ್ಲರ್ರು ಈ ಥರ ಬರ್ತಾ ಹೋಗುತ್ತೆ. ಇನ್ನು ಸ್ಪೀಡ್, ಇನ್ನು ಸ್ಪೀಡು ಈ ಥರ ನಾವು ಇನ್ಕ್ರೀಸ್ ಡಿಕ್ರೀಸ್, ನಮ್ಗೆ ಆ ವಿಡಿಯೋ ತುಂಬ ಲೆಂತಿ ಆಯಿತು, ಸಮ್ ಸೆಗ್ಮೆಂಟ್ಸ್ನ ನಾವು ಜೋ ಫಾಸ್ಟಾಗಿ ತೋರಿಸ್ಬೇಕಾದಾಗ ಇದನ್ನ ತೋರಿಸ್ಕೋಬೋದು. ಇಲ್ಲಿ ಒಂದು ಪಾರ್ಟಲ್ಲಿ ಮಾತ್ರ ನಾನು ಅದನ್ನ ಸ್ಪೀಡ್ ಮಾಡಬೇಕು, ಇಲ್ಲ ಸ್ಲೋ ಮಾಡಬೇಕು ಈ ಥರ ಕರ್ವ್ಸ್ನ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಆ್ಯನಿಮೇಷನು, ಸೇಮ್ ಅದೇ ಥರ ಎಫೆಕ್ಟ್ಸ್ ಥರನೇ ಇರುತ್ತೆ ನೋಡಿ, ಈ ಥರ ಬರುತ್ತೆ. ಅಂದರೆ ಶೇಕ್, ಅದು ಆ್ಯನಿಮೇಷನಲ್ಲಿ ನಿಮ್ಗೆ ಈ ಥರ ಬರುತ್ತೆ.
ಎಕ್ಸ್ಟ್ರಾ Extra record.
So ಈ ರೀತಿ. ನೆಕ್ಸ್ಟ್ ಬಂದು A I cut. A I ಕಟ್ನ ನಾವು ಪೇ ಮಾಡಿ ಯೂಸ್ ಮಾಡಬೇಕು. ಸೊ ನೋ ನೀಡ್, ನಾವು ಅದನ್ನು ಹಂಗೆ ಇದು ಮಾಡ್ಕೋಬೋದು. ಇನ್ನು ವಾಯ್ಸ್ ಎನ್ಹಾನ್ಸು, ನೀವು ಇದನ್ನು ನಾನು ಏನು ಇನ್ನೂ ನೋಡಿಲ್ಲ, ನೆಕ್ಸ್ಟ್ ಟೈಮು ನೋಡ್ತೀನಿ. ನೋಡಿ, ಇದು ಆ್ಯಕ್ಚುಲಿ ಏನಂದರೆ ವಾಯ್ಸ್, ನಿಮ್ಮದು ವಾಯ್ಸ್ ಎನ್ಹಾನ್ಸ್ ಆಗಬೇಕಂದ್ರೆ ನಾವು ಇದನ್ನು ಯೂಸ್ ಮಾಡಬೇಕು. ಬ್ಯಾಕ್ಗ್ರೌಂಡ್ ವಾಯ್ಸ್ನ ನಾವು ಡಿಕ್ರೀಸ್ ಮಾಡಬೇಕಂದ್ರೆ ಇದನ್ನು ನಾವು ಬಿಡ್ ಅಂದರೆ ಅದನ್ನು ಯೂಸ್ ಮಾಡಬೇಕು, ಬಿ ಜಿ ಸೊ ಕ್ರಾಪ್ ಅಂದರೆ ಇವಾಗ ಈ ಪಾರ್ಟ್ ನಿಮಗೆ ಬೇಡ, ಈ ಬಿಲ್ಡಿಂಗ್ ಎಲ್ಲ ಇದೆಯಲ್ವಾ ಅದು ಬೇಡ, ಇಷ್ಟೇ ಸಾಕು ಅಂದಾಗ ಈ ಥರ ಕ್ರಾಪ್ ಮಾಡ್ಕೋಬೋದು. ಇನ್ನು ಸ್ವಿಚ್, ಇದು ನಾವು ಯಾವುದು ಪಿಪ್ ಟ್ರಿಪ್ಪಲ್ ತೊಗೊಂಡಿದ್ವಿ ಅದು ಸ್ವಿಚ್ ಮಾಡ್ಕೊಂಡು ಡಬಲ್ ವಿಡಿಯೋ ಮಾಡ್ಕೋಬೋದು. ಎನ್ಹಾನ್ಸ್, ವಿಡಿಯೋ ಕ್ವಾಲಿಟಿನ ಎನ್ಹಾನ್ಸ್ ಮಾಡ್ಕೋಬೋದು. ಬಟ್ ಅದು ಓನ್ಲಿ ತ್ರೀ ವಿಡಿಯೋಸ್ ಮಾತ್ರ ನಿಮಗೆ ಫ್ರೀಯಾಗಿ ಸಿಗುತ್ತೆ, ಇನ್ನೆಲ್ಲ ಪೇ ಮಾಡಬೇಕು. ಇನ್ನು A I cut, A I cut ಅಂದರೆ ಸೊ ನೋಡಿ ಇವಾಗ ಈ ಥರ ವಿಡಿಯೋನ ನಾನು ಹಾಕ್ತೀನಿ. ಇವಾಗ ನಂದು ವಿಡಿಯೋ ನಾನು ಹಾಕಿದ್ದೀನಲ್ವಾ, ಸೊ ಇದಕ್ಕೆ ನಾವು ಇವಾಗ ಎ ಐ ಕಟ್ ಕೊಡ್ಬೇಕಂದ್ರೆ ಒಂದು ನಿಮಿಷ ಇದನ್ನು ಡಿಲೀಟ್ ಮಾಡ್ತೀನಿ. ಈ ರೀತಿ ಎ ಐ ಕಟ್ ಕೊಡ್ಬೇಕಂದಾಗ ಎ ಐ ಕಟ್ನ ಸಾರಿ ಕಟ್ಔಟ್ ಕೊಡ್ಬೇಕಂದಾಗ ಈ ಥರ ಕಟ್ಔಟ್ ಅಂತ ಚೂಸ್ ಮಾಡಿದ್ರೆ ನೋಡಿ ನಮ್ಮದೇ ಆದ ಒಂದು ಕಟ್ಔಟ್ ಬರ್ತಾ ಹೋಗುತ್ತೆ. ಸೊ ಈ ರೀತಿ, ಓಕೆನಾ. ಇದನ್ನ ನಾವು ವಿಡಿಯೋಸ್ಗೆ ಯೂಸ್ ಮಾಡ್ಕೋಬೋದು ಅಥವಾ ನಿಮ್ಮದು ತಮ್ನೇಲ್ ಏನು ಕೊಡ್ತೀರಾ ಅದಕ್ಕೆ ಯೂಸ್ ಮಾಡ್ಕೋಬೋದು. ಸೊ ಈ ರೀತಿ. ಮತ್ತು ಮಾಸ್ಕ್, ಇದೆಲ್ಲ ವಿಡಿಯೋಸ್ ಶೂಟ್ ಮಾಡಿದಾಗ ಈ ರೀತಿ ಹಾಕೊಂತ ಹೋಗ್ಬೋದು. ಇಷ್ಟೇ ನಮಗೆ ಬೇಕಾಗಿರೋದು ಆ್ಯಕ್ಚುಲಿ. ಇನ್ನು ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ನನಗೆ ತಿಳಿಸಿ, ಖಂಡಿತ ನಾನು ಹೇಳ್ಕೊಡ್ತೀನಿ. Thank you.